ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಏಳು. ಮೈಸೂರಿನ ಜಗನ್ಮೋಹನ ಅರಮನೆಯ ಸಭಾಂಗಣದಲ್ಲಿ ಮೈಸೂರಿನ ಸಿದ್ಧಾರ್ಥನಗರದ ವಾಸವಿ ಮಹಿಳಾ ಸಮಾಜದ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೂ ಮುನ್ನ ಪ್ರಾರ್ಥನೆಯನ್ನು ನಡೆಸಿ, ಅತಿಥಿಗಳ ಪರಿಚಯವನ್ನು ಮಾಡಿ, ಜ್ಯೋತಿ ಬೆಳಗಿಸುವುದರ ಮೂಲಕ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಅಂತೆಯೇ ಇದೇ ವೇಳೆ ಕಾಲಿಲ್ಲದವರಿಗೆ ಕೃತಕ ಕಾಲುಗಳನ್ನು ವಿತರಣೆ ಮಾಡಲಾಯಿತು ಮತ್ತು ಚಿಕ್ಕ ವಯಸ್ಸಿನಲ್ಲೇ ಅದ್ವಿತೀಯ ಸಾಧನೆ ಮಾಡಿದಂತಹ ಸಮನ್ವಿಗೆ ಬಹುಮಾನವನ್ನು ನೀಡಲಾಯಿತು. ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಮೈಸೂರಿನ ಅಶೋಕ ರಸ್ತೆಯ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ಎಸ್ ಕೆ ದಿನೇಶ್ ರವರು, ಮುಖ್ಯ ಅತಿಥಿಗಳಾಗಿ ಪ್ರಖ್ಯಾತ ಚಲನಚಿತ್ರ ತಾರೆ ಶ್ರೀಮತಿ ತಾರಾ ಅನುರಾಧ ಆಗಮಿಸಿದ್ದರು. ಇದೇ ವೇಳೆ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗುತ್ತಿರುವುದರ ಕುರಿತು ಶ್ರೀಮತಿ ತಾರಾರವರು ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಕನ್ಯಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾದ ಎಚ್ ಎಂ ಸಂದೀಪ್, ವಾಸವಿ ಮಹಿಳಾ ಸಮಾಜದ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ದಿನೇಶ್, ಉಪಾಧ್ಯಕ್ಷರಾದ ಶ್ರೀಮತಿ ಪ್ರತಿಭಾ ಶಾಂತಾರಾಮ್, ಕಾರ್ಯದರ್ಶಿ ಶ್ರೀಮತಿ ರಾಧಾ ಗೋಪಿನಾಥ್, ಖಜಾಂಚಿ Shrimati C S Anita, Shrimati Suma Dinesh, H P R Shetty, Puttu Srinivas, Dinesh ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ವಾಸವಿ ಮಹಿಳಾ ಸಮಾಜ ಸಿದ್ಧಾರ್ಥ ನಗರದ್ದು ಒಂದು ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆಯನ್ನ ನಡೆಸ್ಕೊಂತಿದೀವಿ. ನಾವು ಇವತ್ತಿಗೆ ಇಪ್ಪತ್ತೈದು ವರ್ಷ ಆಯ್ತು ನಮ್ಮ ಒಂದು ಸಂಸ್ಥೆ ಪ್ರಾರಂಭಗೊಂಡು. ನಮ್ಮ ಸಂಸ್ಥೆಯ ವತಿಯಿಂದ ಪ್ರತಿ ಇದರಲ್ಲೂ ಅಂದ್ರೆ ಮಹಿಳಾ ಸಮಾಜ ಅಂದ್ರೆ ಒಂದು ಹರಟೆಯ ತಾಣವಾಗದೆ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕದಂತ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡ್ ಬರ್ತಿದೀವಿ. ಇನ್ನೂ ಹೆಮ್ಮೆ ಪಡೋ ಒಂದು ವಿಷಯ ಅಂದ್ರೆ ಕುರುಡು ಮಕ್ಕಳಿಗೆ ಅಂದ್ರೆ ಆ, ಕಿವಿ ಮತ್ತೆ ಮೂಕ ಮಕ್ಕಳಿಗೆ ನಾವು chamundi ಬೆಟ್ಟ ಕ್ಲೈಂಬಿಂಗ್ ಕೂಡ ಮಾಡಿದ್ವಿ. ಅದರಲ್ಲಿ ಒಂದು ರಾಕ್ ಕ್ಲೈಂಬಿಂಗ್ ಮತ್ತೆ ರೋಪ್ ವೇ ನಲ್ಲಿ ಸಹನೂ ಮಾಡಿದ್ವಿ. ಹಾಗೆ ನಮ್ಮ ಒಂದು ಸಂಘದ ವತಿಯಿಂದ ಪ್ರತಿ ವರ್ಷ M R C I hospital ಅಲ್ಲಿ ಸುಮಾರು ಆರು ಜನಕ್ಕೆ ಉಚಿತವಾಗಿ ಕಣ್ಣಾಸ್ಪ ಕಣ್ಣಿನ ಒಂದು ಆಪರೇಷನ್ ಅನ್ನ ನಾವು ಮಾಡ್ಕೊಡ್ತಾ ಇದೀವಿ. ಇದಲ್ದಿರ ಒಂದು ಛಾಯಾದೇವಿ ಅನಾಥಾಶ್ರಮದಲ್ಲೂ ಸಹ ಪ್ರತಿ ವರ್ಷ ನಾವು ಒಂದು ದಿನದ ಊಟಕ್ಕೆ ಅಂತ ಮೂರು ಎಂಡೋಮೆಂಟ್ಸ್ ನ ನಾವು ಕೊಟ್ಟಿದ್ದೀವಿ. ಇವತ್ತು ಕೂಡ ಕೃತಕ ಕಾಲು ಜೋಡಣೆ ಸುಮಾರು ಹತ್ತು ಜನಕ್ಕೆ ಒಂದು ಕೃತಕ ಕಾಲು ಜೋಡಣೆಯನ್ನು ಸಹ ನಾವು ಮಾಡಿಕೊಟ್ಟಿದ್ದೀವಿ.
ಯಾರು ಬಂದಿದ್ರು ಮೇಡಮ್ ಇವತ್ತು ಕಾರ್ಯಕ್ರಮ?
ಈ ಕಾರ್ಯಕ್ರಮಕ್ಕೆ ಪ್ರಖ್ಯಾತ ಚಲನಚಿತ್ರ ತಾರೆಯಾದಂತ ಶ್ರೀಮತಿ ತಾರಾ ಅರವಿಂದ್ ಅವರು ಬಂದಿದ್ರು, ಅನುರಾಧ ಅವರು ಬಂದಿದ್ರು.
ಮುಂದಿನ
ಆಮೇಲೆ ಇದು ಮುಖ್ಯ ಅತಿಥಿಗಳು.
ಮುಖ್ಯ ಅತಿಥಿಗಳು ಶ್ರೀಯುತ ಎಸ್ ಕೆ ದಿನೇಶ್ ಅವರು, ಎಸ್ ಕೆ ಪಿ ಟೆಂಪಲ್ ಅಧ್ಯಕ್ಷರು, ಹಾಗೆ ಶ್ರೀಯುತ ಎಸ್ ಎಂ ಸಂದೀಪ್ ಅಂತ ಅವರು ಶ್ರೀ ಕನ್ನಿಕಾ ಪರಮೇಶ್ವರಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು.
ನಿಮ್ಮ ಸಂಘದ ಮುಂದಿನ ಬೆಳವಣಿಗೆ ಕಾರ್ಯಕ್ರಮಗಳು ಯಾವ ರೀತಿ ರೂಪುರೇಷೆಗಳು?
ಅಂದ್ರೆ ನಾವು ಆದಷ್ಟು ನಾವು ಸೋಷಿಯಲ್ ಸರ್ವಿಸ್ ಅಂತಾನೆ ಮಾಡ್ತೀವಿ. ಈಗ ಮಕ್ಕಳಿಗೆ ಎಲ್ಲಿ ಎಜುಕೇಶನ್ ಪ್ರಾಬ್ಲಮ್ ಇರುತ್ತೋ ಅಂತ ಮಕ್ಕಳಿಗೆ ಎಜುಕೇಶನ್ ಹೆಲ್ಪ್ ಮಾಡ್ತೀವಿ. ಬುಕ್ಸ್ ಇರ್ಬೋದು, ಫೀಸ್ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು ಕೊಡ್ತೀವಿ. ಅದರಲ್ಲೂ ಲೇಡೀಸ್ಗೆ ಏನಾದ್ರೂ ಅವಶ್ಯಕತೆ ಇದ್ರೆ ಅವ್ರಿಗೆ ಯಾವ ರೀತಿ ಸಹಾಯ ಬೇಕಾದ್ರೂ ನಾವು ಅದು ಮಾಡ್ಕೊಡ್ತೀವಿ. ಅದೇ ರೀತಿ ಇವತ್ತು ಇಲ್ಲಿ ಒಂದು ಪ್ರಾರಂಭ ಮಾಡಿದಂತ ಒಬ್ರು ಮುಖ್ಯಸ್ಥರು ಸಹ ಬಂದಿದ್ರು. ಅವರು ನಮ್ಮ ಸಮಾಜನ ನಾವು ಹೆಂಗ್ ಪ್ರಾರಂಭ ಮಾಡಿದ್ವಿ ಅಂದ್ರೆ, ಸಿದ್ಧಾರ್ಥ ಲೇಔಟಲ್ಲಿ ಯಾವುದೇ ಒಂದು ಮಹಿಳಾ ಸಂಘಗಳಿಲ್ಲ ಅಂದ್ಬಿಟ್ಟು ಮನೆ ಮನೆಗೂ ಹೋಗಿ ಮೆಂಬರ್ಶಿಪ್ ಮಾಡ್ಕೊಂಡು ಬಂದು ಈ ಒಂದು ಸಂಸ್ಥೆನ ನಾವು ಪ್ರಾರಂಭ ಮಾಡಿದ್ವಿ.
ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮೀ ದಿನೇಶ್, ನಾನು ಅಧ್ಯಕ್ಷರು ಈ ಸಂಸ್ಥೆಗೆ.
ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಂದಿರ ಏನ್ ಹೇಳಕ್ಕೆ ಇಷ್ಟ?
ಬಹಳ ಸಂತೋಷ ಅನಿಸ್ತಾ ಇದೆ. ಎಷ್ಟೋ ವರ್ಷಗಳ ಕನಸು ನನಸಾಗ್ತಾ ಇದೆ. ಎಷ್ಟೋ ಜನರ ಆಸೆಯಂತೆ, ಎಷ್ಟೋ ಜನರ ಕನಸಿನಂತೆ ರಾಮನಿಗೆ ರಾಮನು ಹುಟ್ಟಿದ ನಾಡಿನಲ್ಲಿ ಆ ಭೂಮಿಯಲ್ಲಿ ಒಂದು ಮಂದಿರವನ್ನು ಕಟ್ಟೋದು ಎಷ್ಟು ಜನರ ಕನಸಾಗಿತ್ತು. ಅದರಿಂದ ಆ ಕನಸು ನನಸಾಗ್ತಿರೋದೇ ನಮ್ಗೆಲ್ರಿಗೂ ಬಹಳ ಹೆಮ್ಮೆ ತರುವಂತ ವಿಚಾರ. ಯಾಕೆಂದ್ರೆ ಹಿಂದೂ ಧರ್ಮದಲ್ಲಿ ಇರುವಂತಹ ನಮ್ಮ ಭಾರತ ದೇಶ ಹಿಂದೂ ದೇಶ, ಅದರಲ್ಲಿ ನಮ್ಮ ಶ್ರೀರಾಮನನ್ನ ನಾವು ಮರ್ಯಾದೆ ರಾಮಣ್ಣ ಅಂತ ಕರಿತೀವಿ. ಆ ಶ್ರೀರಾಮನಿಗೋಸ್ಕರ ನಾವು ಒಂದು ಸಲ್ಲಿಸ್ತಿರೋ ಒಂದು ಇದು ಅಂತಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ನನ್ಗೆ ಮೈಸೂರಿನಲ್ಲಿ ಮಾಡಿರುವಂತ ಶಿಲ್ಪಿಯ ಶ್ರೀರಾಮ ಪೂಜೆಗೊಳ್ತೀಯಾನೆ ಅಂದ್ರೆ ನನಗೊಂಥರ ಹೆಮ್ಮೆ ಅನ್ಸುತ್ತೆ.
ಫಂಕ್ಷನ್ ಆಗ್ತಾ ಇದೆ ಇದರಲ್ಲಿ ಅಯೋಧ್ಯೆಯಲ್ಲಿ. ಅದರದ್ದು ಮೇಜರ್ ಪ್ರೋಗ್ರಾಮ್ ನಾವು ಅಶೋಕ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೀವಿ. ಬೆಳಗಿಂದನೂ ಎಲ್ ಇ ಡಿ ಸ್ಕ್ರೀನ್ ಇರುತ್ತೆ, ಎಲ್ಲರೂ ಬಂದು ನೋಡ್ಬೋದು. ಎರಡನೇದು, ಅವತ್ತು ಸಾಯಂಕಾಲ ಆರು ಗಂಟೆಯಿಂದ ಆ ರೋಡ್ ಫುಲ್ಲು ದೀಪೋತ್ಸವ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಬನ್ನಿ, ನೀವು ದೀಪ ಹಚ್ಚಿ ಆ ಪುಣ್ಯನ ನೀವು ತಗೊಳ್ಳಿ. ದಯವಿಟ್ಟು ಎಲ್ಲರೂ ಬರ್ಬೇಕು, ನಮ್ಮ ಆರ್ಯವೈಶ್ಯ ಜನಾಂಗ ಜಾಸ್ತಿ ಬರ್ಬೇಕು, ನಮ್ಮ ಸ್ಟ್ರೆಂತ್ ತೋರಿಸ್ಬೋದು. ಎರಡನೇದು, ಆ ಪುಣ್ಯ ನಮ್ಗೆ ಇಮಿಡಿಯೇಟ್ ಆಗಿ ನಾವು ಹೋಗಕ್ ಆಗದೆ ಹೋದ್ರು ನಿಜವಾಗ್ಲೂ ಇದು ಐನೂರು ವರ್ಷದ ಕನಸು. ಹಿಂದೆ ಇದ್ದು ಎಷ್ಟು ಜನಕ್ಕೆ ಪುಣ್ಯ ಸಿಗುತ್ತೆ ಅನ್ನೋ ಗೊತ್ತಿಲ್ಲ. ಈ ದೇವಸ್ಥಾನ ನೋಡಿದ್ರು ಅದು ನಮಗ್ ಸಿಕ್ಕಿದೆ. ಸೊ ಅದು ಉಪಯೋಗಿಸ್ಕೊಳ್ಳೋಣ. ಇನ್ನೊಂದು ವರ್ಷ ಯಾರನ್ನೂ ಬಿಡಲ್ಲ ಅಲ್ಲಿ ಪಬ್ಲಿಕ್ ನ. ಒಂದ್ ವರ್ಷ ಆದ್ಮೇಲೆ ಪಬ್ಲಿಕ್ ಬಿಡ್ತಾರೆ. ಈಗ ಬರೀ ಸ್ಟಾರ್ಟ್ ಮಾಡ್ತಾವ್ರೆ, ಪೂಜೆ ಇದ್ ಮಾಡ್ತಾರೆ, ಆ ಸ್ಥಾಪನೆ ಮಾಡ್ತಾವ್ರೆ ರಾಮದೇವ್ರದ್ದು. ಇನ್ನೊಂದು ಅಡಿಷನಲ್ ಬೋನಸ್ ನಮ್ಗೆ ವಿಗ್ರಹ, ರಾಮನ ದೇವ್ರ ವಿಗ್ರಹ ಮೈಸೂರಿನವ್ರೇ ಸೆಲೆಕ್ಟ್ ಆಗ್ತಾ ಇರೋದು. ಅದು ದೊಡ್ಡ ಪುಣ್ಯ ನಮ್ಗೆ.
ಅಣ್ಣ ಹಿಂದೆ ಇರ್ಲಿ ಅಣ್ಣ, ಅಣ್ಣ ಹಿಂದೆ ಹಿಂದೆ.
ಅದು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ, ಬಟ್ ಆಗುತ್ತೆ.
ಮೊದಲನೇದಾಗಿ ಇಪ್ಪತ್ತೈದು ವರ್ಷಗಳನ್ನ ಸಂದ ನಿಮಗೆ ಬೆಳ್ಳಿ ಹಬ್ಬದ ಶುಭಾಶಯಗಳು ಕೂಡ. ಈ ಸಂಸ್ಥೆಯನ್ನು ಅಥವಾ ಈ ಸಂಘವನ್ನ ಸ್ಥಾಪಿಸಿದ ತಾಯಿ ಇದ್ದಾರೆ ಲಕ್ಷ್ಮೀರವರು ಹೇಳ್ತಾ ಇದ್ರು, ನೀವು ಮನೆ ಮನೆಗೂ ಹೋಗಿ ನೂರು ರೂಪಾಯಿಂದ ನೂರೈವತ್ತು ರೂಪಾಯಿಂದ ಎಲ್ಲರ ಹತ್ರ ದುಡ್ಡನ್ನು ಕಲೆಕ್ಟ್ ಮಾಡಿ ಎಲ್ಲಾ ಹೆಣ್ಮಕ್ಳನ್ನ ಒಂದು ಕಡೆ ಸೇರಿಸಿ ಇವತ್ತು ಇಪ್ಪತ್ತೈದು ವರ್ಷ ಸಂತ ಇದೆ ಅಂತಂದ್ರೆ ಬಹುಶಃ ಮೊಟ್ಟ ಮೊದಲ ಪೂಜೆ ಆ ತಾಯಿಯವರಿಗೆ ಆಗಬೇಕು. ಇವತ್ತು ಇಷ್ಟೊಂದು ಜನ ಇಲ್ಲಿ ಸೇರಿದ್ದೀರಿ. ನಾನು ಅನ್ಕೊಂಡೆ mysuru ಸಾಂಸ್ಕೃತಿಕ ನಗರಿ, ಹಾಗೆ ಒಂದು ಭಕ್ತಿಯ ನಗರಿ, ಒಂದು ಸುಸಂಸ್ಕೃತರ ನಗರಿ, ಹಾಗೆ ಒಳ್ಳೆಯ ಮನಸ್ಸಿರುವ ನಗರ, ಒಳ್ಳೆಯ ನಗು ಇರುವ ನಗರ, ಒಳ್ಳೆಯ ಬುದ್ಧಿ ಇರುವ ನಗರ, ಒಳ್ಳೆಯ ವಿದ್ಯೆ ಇರುವ ನಗರ, ಒಳ್ಳೆಯ ಸಂಸ್ಕಾರ ಇರುವ ನಗರ ಅಂತಂದ್ರೆ ಅದು mysuru ನಗರ. ಅದು ನಮ್ಮ ನಾಡು, ನಮ್ಮ ದೇಶ. ಅದರಲ್ಲೂ ಕೂಡ ಆರ್ಯ ವೈಶ್ಯ ಮಹಿಳೆಯರ ಬಗ್ಗೆ ಮಾತನಾಡಬೇಕು ಅಂತಂದ್ರೆ ಬಹಳ ಖುಷಿ ಅನ್ಸೋದು ಅಂತಂದ್ರೆ ಅವರು ಮಾಡುವ ತಿಂಡಿ ತಿನಿಸುಗಳು ಪಕ್ಕದಲ್ಲಿ, ಯಾಕಂದ್ರೆ ಅದು ನನ್ನ ವೈಯಕ್ತಿಕವಾಗಿ ಇಷ್ಟ. ಆದ್ರೆ ಅವರು ಮಾಡುವ ಪೂಜೆಗಳು, ನೀವು ಮಾಡುವಂತ ಸಾಂಪ್ರದಾಯಿಕವಾಗಿ ನೀವು ಮಾಡುವಂತ ಪೂಜೆ ಪುರಸ್ಕಾರ, ನಿಮ್ಮ ಉಪವಾಸಗಳು, ನಿಮ್ಮ ವ್ರತಗಳು, ಆ ಸತ್ ಸತ್ಯನಾರಾಯಣ ಸ್ವಾಮಿ ವ್ರತ ಇರಲಿ, ಅನಂತ ಪದ್ಮನಾಭ ವ್ರತ ಇರಲಿ, ಯಾವ ವ್ರತವೇ ಆಗಿರಲಿ, ಎಷ್ಟು ಶಾಸ್ತ್ರೋಕ್ತವಾಗಿ ಎಷ್ಟು ಚೆನ್ನಾಗಿ ನಡೆಸ್ತೀವಿ ಅಂತಂದ್ರೆ ನಿಜವಾಗ್ಲೂ ಇನ್ನೊಬ್ಬರಿಗೆ ಮಾದರಿಯಾಗಿದ್ದೀರಿ. ಅಷ್ಟೇ ಅಲ್ಲದೆ ಆರ್ಯ ವೈಶ್ಯ ಸಭಾದಲ್ಲಿ ಅದರಲ್ಲೂ ಮಹಿಳೆಯರು ಬರೋದು ಅಂತಂದ್ರೆ ಒಂದು ರೀತಿ ವಿಶೇಷವೇ ಸರ್. ಪುರುಷರು ಅಫ್ಕೋರ್ಸ್ ಬಿಸ್ನೆಸ್ ಅಲ್ಲಿ ಇರೋದ್ರಿಂದ ಅಂಗಡಿ ಆಯ್ತು, ಅವ್ರ ಮನೆ ಆಯ್ತು, ಅಂಗಡಿ ಆಯ್ತು, ಅವ್ರ ಮನೆ ಆಯ್ತು. ಅಂಗಡಿ ಬಿಟ್ಟು ಬೇರೆ ಕಡೆ ಹೆಜ್ಜೆ ಇಡಲ್ಲ, ಮನೆ ಬಿಟ್ಟು ಮನೆಯಿಂದ ಹೊರಗಡೆ ಹೆಜ್ಜೆ ಇಡಲ್ಲ. ಅದು ಗಂಡಸರೇ ಆಗಿರುವಾಗ ಇನ್ನು ಹೆಣ್ಮಕ್ಳು ಎಲ್ಲಿ ಹೋಗ್ತಾ ಇದ್ರು? ಎಲ್ಲೂ ಹೋಗ್ತಾ ಇರ್ಲಿಲ್ಲ. ಅವ್ರ ಮಕ್ಕಳನ್ನ, ಮನೆಯನ್ನ, ಮನೆಯವರನ್ನ ನೋಡ್ಕೊಂಡ್ರೆ ಅದೇ ದೊಡ್ಡ ಕೆಲಸ ಅಂತ ಆಗಿದ್ರು. ಆದ್ರೆ ಈಗ ಈ ಆರ್ಯವೈಶ್ಯ ಮಹಿಳಾ ಸಭಾದಲ್ಲಿ ನೋಡಿದ್ರೆ ಬರೀ ಹೆಣ್ಮಕ್ಳನ್ನೇ ನೋಡಿದ್ರೆ, ಅದರಲ್ಲೂ ಚೆನ್ನಾಗಿರೋ ಅಲಂಕಾರ ಮಾಡ್ಕೊಂಡ್ರೆ ಹೆಣ್ಮಕ್ಳನ್ನ ನೋಡಿದ್ರೆ ಗಂಡಸರೇ ಮುಂಬೈ ಇದು ನನ್ನ ಹೆಂಡ್ತಿನ ಅಂತ ಅನ್ಕೊಳ್ಳೋ ತರ ನೋಡಿದ್ರೆ, ಬಹುಶಃ ಒಂದು ಈ ರೀತಿಯಲ್ಲಿ ಎಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಸಿಗುವುದೋ, ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸ್ತಾರೋ, ಎಲ್ಲಿ ಹೆಣ್ಣು ಮಕ್ಕಳನ್ನ ಗೌರವಿಸ್ತಾರೋ ಅಲ್ಲಿ ಲಕ್ಷ್ಮಿ ಬಂದು ನೆಲೆಸ್ತಾಳೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ನೆಲೆಸ್ತೇನೆ ನಾನು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.